ಓದು ಮುಗ್ಸದು, ಜಾಬ ಸೇರೋದು, ಬಂದ ಕಾಸ ಬ್ಲಾಸ್ಟ್ ಮಾಡಿ ಊರು ಸುತ್ತದು. ಬ್ಯಾಕ್ ಅಂತ ಇರ್ತದೆ, ದುಡ್ಡು ಕೊಡಿಲ್ಲ.
ಹಾ ನೋಡ್ದೆ ಬಿಡು.
ರಿಮೋಟ್ ಕೊಡು ರಿಮೋಟ್ ಕೊಡು ಅಂತ ನಾನು ಕೈಲಿ ರಿಮೋಟ್ ಇಟ್ಕೊಬಿಟ್ಟು ಮಾತುಗಳು. ಕಸ ಹೆಂಗ್ ಆಡಿಸ್ತಾವನು ಮನುಷ್ಯನ ಇವನು. ಇವನ್ನೆಲ್ಲ ಕಡ್ದ ಜೀವನ ಮಾಡ್ತಿದ್ದಾನೆ ಗೈಸ್ ನಾನು. ಅವ್ರ ಅಕ್ಕ ಬರ್ತಾ ಇದಾರೆ. ಯಾವ ಕಾರ್ ನೋಡಿತಾವನು? ಏನ್ಲಾ ಏನೋ ಹಾ ಇಲ್ಲಾಕ್ ಬಂದಿದ್ದೀರಾ ಅಂದ್ರೆ
ಬೇಕು ಬಂದಿದ್ದೀರಾ? ಚಿಕನ್ ತಗೋಬಾರ, ಇಲ್ಲಿಗೆ ಬಂದಿದ್ಯಲ್ಲೋ.
ಹೋಗ್ಬಿಡು ಸಂದೇಶ, ಬೈಸ್ಕೊಬಿಡೋದ್ರ ಕೈಲಿ. ಇವ್ನ್ ಮಾತ್ರ ಉಪ್ಪು ಹಾಕಕ್ ಬಿಡಲ್ಲ ನಾವು. ಒಂದ್ ಪ್ಯಾಕೆಟ್ ಉಪ್ಪು ಹಾಕ್ತಾನೆ ಒಂದ್ ಸಾಂಬಾರ್ಗೆ. ಹೆಂಗ್ ನೋಡ್ತಾರ? ಇಲ್ಲ ನಾವೇ ಮಾಡಿರೋದು ಅಡುಗೆ, ಅದೇ ಹಂಗ್ ನೋಡ್ತಾ ಇದ್ರೆ ಯಾವ್ದೋ ಬೇರೆ ವ್ಲಾಗ್ ನೋಡ್ದಂಗೆ. Hi guys, welcome back to Anjan diaries. ಇವತ್ತು ಈದ್ ಮಿಲಾದ್ ರಜಾ ಇದೆ ನನಗೆ, ಸೊ ಸ್ವಲ್ಪ ಲೇಟಾಗಿದ್ದೆ. ಯಾರ್ಯಾರೆಲ್ಲ ಈದ್ ಮಿಲಾದ್ ಆಚರಿಸ್ತೀರ ಅವ್ರಿಗೆಲ್ಲ ಈದ್ ಮಿಲಾದ್ ಏನಂತಾರೆ, ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಸೊ ಇವಾಗ ಎದ್ದಿದ್ದೀನಿ, ಮನೆ ಕ್ಲೀನ್ ಮಾಡ್ಬೇಕು ಸ್ವಲ್ಪ, ಪಾತ್ರೆ ತೊಳೆದ್ಬಿಟ್ಟು ಕಾಫಿ ಕುಡಿಬೇಕು. ಫುಲ್ಲು ಬಿಸಿಲು ಇವತ್ತು. ಸಂದೇಶ ಬರ್ತೀನಿ ಅಂತಂದ, ಹೊರಗಡೆ ಟೀ ಕುಡಿಯೋಕೆ ಹೋಗು ಅಂತ, ಬಟ್ ಇಲ್ಲೇ ಹಾಲಿದೆ, ನೋಡ್ಬೇಕು ಏನು ಮಾಡಬೇಕು ಅಂತ. ಇನ್ನು ಆರಂಭಕ್ಕಿಲ್ಲ ಮಾಡ. ಓದು ಮುಗ್ಸದು, ಜಾಬ ಸೇರೋದು, ಬಂದ ಕಾಸ ಬ್ಲಾಸ್ಟ್ ಮಾಡಿ ಊರು ಸುತ್ತದು, ಲವ್ ಮಾಡೋದು, ಮ್ಯಾಟ್ರ್ ಮೋನಿ ನೋಡೋದು, ಕಣ್ಣಿಗೆ ಹೊತ್ಕೊಂಡು ಸೆಟ್ಲು ಆಗೋದು, ನಿಂಗೆ ಹೆಂಗೆ ಬೇಕು ಹಂಗೆ ಬಾಳಬೇಕು, ಇಲ್ಲ ನಿನ್ನ ಡ್ಯೂ ಡೇಟ್ ಆಯ್ತದೆ, ಕೂಲು ಕೆಟ್ಟೋಯ್ತದೆ, ಹಿಂಗೆ ಬಾಳೋದು ಯಾಕಿಂಗೆ ಶಿವ ಯಾಕಿಂಗೆ. ಗೈಸ್, ಫೈನಲಿ ಎಲ್ಲ ಕ್ಲೀನ್ ಆಯಿತು. ಸಂದೇಶ ಒಂದು ಗಂಟೆಗೆ ಮುಂಚೆ ಬರ್ತೀನಿ ಅಂತ ಹೇಳಿದ್ದು, ಒಂದು ಗಂಟೆ ಒನ್ ಅವರ್ ಆಯಿತು. ಇದು ಇಲ್ಲಿ ನಾನು ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಇಟ್ಟರು ಇನ್ನೂ ಬಂದಿಲ್ಲ. ಇಲ್ಲೇ ಟೀ ಕುಡಿಯೋ ಅಂದ್ರೆ ಅದಕ್ಕೂ ಬಿಡ್ತಾರೆ, ಟೀ ಕುಡಿಯೋಕೆ ಹೊರಗಡೆ ಹೋಗೋ ಅಂತಾರೆ, ಬರ್ತಾಯಿಲ್ಲ. ಒಂದು ಗಂಟೆ ಆಗೈತೆ. What is this nonsense? ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಫುಲ್ ಮನೆ ರೆಡಿ ಮಾಡ್ತಾಯಿದ್ದೆ. ಹಾಗೆ ಒಂದು ಗಂಟೆ ಆಯಿತು ಮನೆ ಒರ್ಸೋಷ್ಟು. ಎರಡು ಅವರ್ ಆದ್ಮೇಲೆ ಬಂದಲ್ಲ, ಟೀ ಕೊಡಾಯ್ತು.
ವಾಪಸ್ ತಿಂಡಿ ತಿನ್ಕೊಂಬರೋಕೆ ಬೇಗ ಬಾ.
ಹ್ಞೂ ಬೇಗ ಬೇಗ ನಡೆಸ್ತಾರೆ. ನೀನು ಎರಡು ಅವರ್ ಬಿಟ್ಕೊ ಬಂದಿಲ್ವಾ? ಬ್ಯಾಕ್ ಅಂತ ಇರ್ತದೆ, ದುಡ್ಡು ಕೊಡಿಲ್ಲ.
ಹಾ ನೋಡ್ದೆ ಬಿಡು.
ರಿಮೋಟ್ ಕೊಡು ರಿಮೋಟ್ ಕೊಡು ಅಂತ ನಾನು ಕೈಲಿ ರಿಮೋಟ್ ಇಟ್ಕೊಬಿಟ್ಟು. ಎಲ್ಲನಂತೆ ನಿಮ್ಮ ಗೆಳೆಯ ಎಲ್ಲಿ?
ಬತ್ತಾವಂತೆ ಅವರು ಅಲ್ವಾ, ಸಿಂಹ ಥರ ಬರ್ತೀನಿ ಅಂತ ಹೇಳ್ತಾನೆ.
ಗೈಸ್, ರಜಾ ಕೊಟ್ಟರೆ ಮನೇಲಿರೋಕ್ಕಾಗಲ್ಲ, ಕೆಲಸ ಇದ್ದರೆ ಆಫೀಸ್ಗೆ ಹೋಗೋಕ್ಕಾಗಲ್ಲ.
ಇರೋ, ಅವ್ನು ಬರ್ಲಿ, ಎಲ್ಲರೂ ಹೋಗೋಣ.
ಇಲ್ಲ ಏನು ಫಿಲಮ್ ನೋಡ್ತೀನಿ ಅಂತ ಏನು ಮಾಡ್ತಾ ಇದ್ದಿಲ್ಲ
ತಡಿಯ ಗೆಳೆಯ, ಸುಮ್ಮನೆ. ನಿನ್ಗೆ ಯಾಕೆ ನಿನಗೆ
ಗೆಳೆಯ? ನೆಟ್ಫ್ಲಿಕ್ಸ್ ಅಮೆಝಾನ್ ಹಾಕವ ಗೆಳೆಯ, ಯೂಟ್ಯೂಬಲ್ಲಿ ಯಾವ ಫಿಲಮ್ ಸಿಗ್ತಾವ
ಹ್ಞೂ ನೆಟ್ಫ್ಲಿಕ್ಸ್ ಕಣ ಆಗ್ತಿರೋದು.
ಹಾಕವ ಗೆಳೆಯ. ನಡಿಲ್ಲ, ರಜಾ ರಜಾ ವೇಸ್ಟ್ ಆಯ್ತೈತೆ.
ಸರಿ, ಗೆಳೆಯ ಬರ್ಲಿ ಹೋಗೋಣ. ಗೆಳೆಯ ಬರ್ತಾನ ಗೆಳೆಯ.
ನೀನು ನಿನ್ನ ಗೆಳೆಯ ಇಬ್ರು ಸರಿ
ಭಾಸ್ಕರ್ಗೆ ಫೋನ್ ಮಾಡು, ಅಂಗಡಿ ಬಗ್ಗೆ ಕ್ಲೋಸ್ ಮಾಡ್ಬೇಕು ಅಂತ ಅಲ್ಲೇ ಬರ್ತಾನೆ.
ಫೋನ್ ಮಾಡು ಗುರು, ಕರ್ಸೋ. ಗಲಿವರ ನಡ್ಕೊಂಬಂದಂಗೆ ಬರ್ತಾ ಇದೆಯಲ್ಲ, ಧಡ್ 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 ಅಂತ.
ಕಾಲ್ ಪೇನ್ ಆಗಿದೆ.
ಹಾಂ, ಗೊತ್ತಾಗ್ಲಿ ಅಂತ ಬರ್ತಾ ಇದೀನಿ ಅಂತ ಧಾಡ್ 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 ಅಂತ ಅಲ್ಲಿಂದ ಕೇಳಿಸ್ತೈತೆ.
ಗುದಾರಿ ಅಂತ ನಮ್ಮ
ಗೈಸ್, ಬಹಳ ವಿಮರ್ಶೆಗಳ ಆದಮೇಲೆ ಒಂದು ರೌಂಡ್ ಜಗಳಾಡಿ ಎಲ್ಲರೂ, ನಾನು, ಭಾಸ್ಕರ್ ಮತ್ತು ಸಂದೇಶ್ ಅವರು ಜಗಳಾಡಿ, ಹ್ಞೂ ಓಕೆ ಗೊತ್ತಾಯ್ತು ತಗ ನಡಿ, ಜಗಳಾಡಿ ಇವತ್ತು ರಜೆ ಇರೋ ಕಾರಣ ಮಧ್ಯಾಹ್ನ ಊಟಕ್ಕೆ ಚಿಕನ್ ಮಾಡ್ಕೊಳ್ಳೋ ಅಂತ ಡಿಸೈಡ್ ಮಾಡಿದ್ದೀವಿ.
ಸರ್ ಇಲ್ಲಿ
ನಳಪಾಕ ಮಹಾರಾಜರು ಇಲ್ಲಿದ್ದಾರೆ.
ನಾವು ತಿನ್ನಲ್ಲ ಕಣಪ್ಪ.
ಹಾಂ, ಇಲ್ಲ ತಿಂದವ್ರ ಫ್ರೆಂಡ್ಶಿಪ್, ಇದು ಫ್ರೆಂಡ್ಶಿಪ್ಪು ಬರಬೇಕು ಅಷ್ಟೇ. ಈಗ ಚಿಕನ್ನು ಏನೂ ಐಟಮ್ ಇಲ್ಲ ಗೈಸ್, ಮನೇಲಿ ಎರಡು ದಿನದಿಂದ ಅಡುಗೆ ಮಾಡಿಲ್ಲ ನಾನು, ಸ್ವಲ್ಪ ಬ್ಯುಸಿ ಇದೆ ಅಂತ ಏನೂ ಐಟಮ್ಸ್ ಇಲ್ಲ. ಐಟಮ್ಸ್ ಎಲ್ಲ ತಗೋರ್ಬೇಕು. ಈಗ ಹೋಗಿ ಐಟಮ್ಸ್ ತೊಗೊಬಂದು ಚಿಕನ್ ಮಾಡಬೇಕು. ಬಂದು ಇದನ್ನು ನಾನು ರೆಡಿ ಮಾಡಬೇಕು ಫಸ್ಟು. ನನಗೆ ಎಂಗ್ಸೈಟಿ ಆಗ್ತಾಯಿದೆ ನೋಟ್, ಇದನ್ನು ಕೆಳಗೆ ಶಿಫ್ಟ್ ಮಾಡಬೇಕು. ಅದಕ್ಕೆಲ್ಲ ಐಟಮ್ಸು ತೊಗೊಬರ್ಬೇಕು. ಬನ್ನಿ ಹೋಗ್ಬಿಟ್ಟು ಬರುವ. ಮಾತುಗಳು ಕಸ ಹೆಂಗೆ ಆಡಿಸ್ತಾವ ನೋಡಿ ಮನುಷ್ಯನ ಇವನು. ಇವನ್ನೆಲ್ಲ ಕಡ್ದ ಜೀವನ ಮಾಡ್ತಿದ್ದೀನಿ ಗೈಸ್ ನಾನು. ಇನ್ನೂ ಸಂಜೆ ಹೊತ್ತಿಗೆ ಏನೇನಾಗುತ್ತೋ ಅಯ್ಯೋ ದೇವ್ರೇ. ಗೈಸ್ ಸದ್ಯಕ್ಕೆ ಬೀರ್ ನೋಡಕ್ ಬಂದಿದ್ದೀವಿ. ಭಾಸ್ಕರ್ ಅವ್ರ ಅಕ್ಕ ಬರ್ತಾ ಇದಾರೆ. ಯಾವ ಕಾರ್ ನೋಡಿತಾವನು? ಏನ್ಲಾ ಏನೋ
ಯಾಕೆ ಬಂದಿಲ್ಲ?
ಹಾ ಇಲ್ಲಾಕ್ ಬಂದಿದ್ದೀರಾ ಅಂದ್ರೆ?
ಯಾಕೆ ಬಂದಿದ್ದೀರಾ? ನಾ ಚಿಕನ್ ತಗೋಬಾರ ಇಲ್ಲಿಗೆ ಬಂದಿದ್ಯಲ್ಲೋ?
ಇಲ್ಲ ಹೋಯ್ತೀವಿ ಕಣ, ನೀನೆಲ್ಲ ಹೋಯ್ತಾ ಇದೀಯೋ?
ಇಲ್ಲಿ ಅಂಗಡಿ ಬಂದಿದ್ದೀನಿ.
ಮನೆಗೆ ಹೋಯ್ತೀನಿ ಅಂತಾರೆ, ಮನೆಗೆ ಹೋಗ್ಬಿಡ್ ಬಾ ಬೇಗ.
ಆಯ್ತು ಆಯ್ತು ಬಂದೆ.
ಏ ಕೋತಿ ನನ್ನ ಮಗನೇ, ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ಇನ್ನೂ ಇಲ್ಲೇ ಅವನೇ. ಭಾಸ್ಕರ್ ಅವ್ರ ಅಕ್ಕ ಬರ್ತಾ ಇದ್ದಾರೆ, ಅವ್ರಿಗೆ ಹೆವಿ ಗೇಜ್ ಬೀರ್ ಬೇಕಂತೆ. ಸೊ ಫಸ್ಟ್ ಅದೇ ನೋಡ್ತಾ ಇದೀವಿ. ಆಯ್ತಾ? ಇದೇನು ಮಗ ಗ್ಲಾಸು?
ಆಫೀಸ್ ಬೇಕು.
ಇದು ರಾಜಾರಾಣಿ ಬೀರಂತೆ. ಎಷ್ಟೊಂದು ಗೇಜ್ ಇಲ್ಲ ಅನ್ಸುತ್ತೆ. ಹಿಂದೆ ಕರ್ಕೊ ಹೋಗೋದಕ್ಕೆ ಏನು ಹಿಂದೆ ಕರ್ಕೊ ಹೋಗೋದು ತೋರಿಸ್ತೀನಿ ಬನ್ನಿ ಅಂತ. ಓ ಗೋಡೆ ಫೈನಲಿ ಬೀರು ತಗೊಳ್ಳೋದು ಕಾರ್ಯ ಎಲ್ಲ ಮುಗಿಸಿ ಫೈನಲಿ ಚಿಕನ್ ಕಲೆಕ್ಟ್ ಮಾಡ್ಕೊಂಡಿದ್ವಿ. ಈಗ ತರಕಾರಿ ತಗೋಬೇಕು, ಈರುಳ್ಳಿ, ಟೊಮೊಟೊ, ಅದು ಇದು ಏನೇನು. ಎಲ್ಲಿ ತಗೊಳ್ಳೋದು ತರಕಾರಿ? ಸೊ ಗೈಸ್ ಫೈನಲಿ ಎಲ್ಲ ಐಟಮು ತಂದ್ವಿ. ಸೊಪ್ಪು, ಈರುಳ್ಳಿ, ಮೆಣಸು, ಟೊಮೊಟೊ, ಚಿಕನ್ನು, ಮಸಾಲೆ. ಯಾರೂ ಇಲ್ಲ. ಅವರು ಭಾಸ್ಕರ ಅವ್ರ ಅಕ್ಕ ಬಂದಿರಲ್ಲ ಬೀರ್ ತೊಗೊಳಕ್ಕೆ, ಅವನು ಅಂಗಡಿಗೆ ಹೋಗಿದ್ದಾನೆ. ಅವರಿಬ್ಬರು ಎಲ್ಲ ಹೋಗೋರೆ, ನಾನು ಒಬ್ಬನೇ ಮಾಡಬೇಕೀಗ. ಏನೂ ರೆಡಿ ಮಾಡಿಲ್ಲ, ಆಲ್ರೆಡಿ ಮೂರುವರೆ ಟೈಮು. ಈಗ ಮಾಡ್ಕೊಂಡು ತಿನ್ನಬೇಕು. ಸೊ ಗೈಸ್ ಮೊದಲು ಚಿಕನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡ್ಕೋಬೇಕು ಆಡ್ಸೋದಕ್ಕೆ. ಸೊ ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡ್ಕೊಳ್ಳುವ. ಸದ್ಯಕ್ಕೆ ಗೈಸ್ ಇಷ್ಟೆಲ್ಲ ಕಟ್ ಮಾಡ್ಕೋಬೇಕು ನಾನು. ಆ ಮಕ್ಕಳಿದ್ರೆ ಕಟ್ ಮಾಡ್ಕೊಳ್ರಿ, ಯಾರೂ ಇಲ್ಲ, ನಾನೇ ಕಟ್ ಮಾಡ್ಕೋಬೇಕು.
ಫೈನಲ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಗೈಸ್. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ, ಸೊಪ್ಪು. ಈಗ ಆಡಿಸ್ಬೇಕು. ಆಡ್ಸೋಕ್ಕೆ ಮಿಕ್ಸಿ ಬೇಕು. ಮಿಕ್ಸಿಲೆ ಒಂದು ಸ್ವಲ್ಪ ಮೆಣಸು. ಇಲ್ಲ ಬಾಡ್ ನೀವು ಬಾಟ್ಲ ಬಾಟ್ಲ ತಗೋ ಒಂಚೂರು ನೀರಿರ್ದ
ಇಲ್ಲ.
ನೀರು ನೀರಿನ ಬಾಟ್ಲು.
ವಾಟರ್ ಬಾಟ್ಲ.
ಹಾಂ, ಏನು ಹಿಂಸೆ ಕೊಡ್ತೀವಿ ಅದು
ಗೊತ್ತಿಲ್ಲ ಮಗನೇ.
ಹೋಗ್ಬಿಡು ಸಂದೇಶ, ಬೈಸ್ಕೊಬಿಡ ನನ್ನ ಕೈಲಿ. ಕಿತಾಬೋ ಮೇ ಕಮ್ ಧ್ಯಾನ್. ಕಾಯ್ತಲ್ಲ, ಒಂದು ಕಾಯ್ತಾವಲ್ಲ ಓಡೋಗಿ.
ಹಾ.
ಈಗ ಬೇಕು ಕಣ ಆಡ್ಸಕ್ಕೆ, ಅಲ್ಲೇ ಓದಿರಾ?
ಲೋ ಲೋ ಉದಯಶಂಕರ, ದುಡ್ಡು ಕೊಟ್ಟು ತ- ತರ್ಬೇಡ ಅಂತ ಹೇಳಿದ್ಯಾ?
ಹಾ, ಏನ ಲೋ ತಂದಿಲ್ಲ ಕಣ, ಮರ್ತ್ಕೊ ಬಂದಿದ್ದೀನಿ, ಹೋಗಿ ತಗೊಬರೋ.
ಕಾಯ. ಲೋ, ತಗೋಬ ಅಂತ ಹೇಳ್ದಾಗ ತಗೋಬಾರ.
ಯಾರು ಹೇಳ್ದ? ಈ ಥರ ಆಗಿದೆ ಗೈಸ್ ಪೇಸ್ಟ್. ಓ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತಾ ಅಂತ ಒಂದು ಖಾರ ಆಡ್ಸಿದ್ದೀನಿ. ಈಗ ಇನ್ನೊಂದು ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಟೊಮೆಟೊ, ಗಸಗಸೆ. ಕಾಯಿ ತರಬೇಕಾಗಿತ್ತು, ಕಾಯಿ ಮರ್ತು ಬಂದ್ಬಿಟ್ಟಿದ್ದೀನಿ. ಈಗ ಭಾಸ್ಕರ ತಗೊಬರ್ತಾನೆ. ಗೈಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಾಯಿ ಮಿಸ್ ಆಗಿದೆ. ಒಂದು ಕಾಯಿ ತಗೊಬನ್ನಿ ಅಂತ ಕಳಿಸಿದ್ರೆ ಫಸ್ಟು ಭಾಸ್ಕರನ್ ಕಳಿಸಿದೆ. ಅಂದರೆ ಭಾಸ್ಕರ ಅಲ್ಲ ಇದೆ ತಗೋಬಾ ಅಂದರೆ ಅವ್ನು ತಗೊಬರಲಿಲ್ಲ. ಅದಾದಮೇಲೆ ಇವ್ರನ್ನ ಕಳಿಸಿದ್ದೀನಿ ಕಾಯಿ ತಗೊಬನ್ನಿ ಅಂತ. ಇವರು ಹೋಗಿ ಹತ್ತು ನಿಮಿಷ ಆಗೈತೆ, ಇನ್ನೂ ಬಂದಿಲ್ಲ. ಕತೆ ಒಬ್ಬನೇ ಸಾಯ್ತಾ ಇದ್ದೀನಿ ಅವಾಗಲಿಂದ. ಊಟ ಬೇರೆ ಮಾಡಿಲ್ಲ ನಾನು, ಚಿಕನ್ ಮಾಡ್ಕೋತೀನಿ ಅಂತ ಬೇಗ. ಇನ್ನೂ ಬಂದಿಲ್ಲ ಯಾರು. ಕೊನೆಗೂ ಕಾಯಿ ತಂದ ಭಾಸ್ಕರ್. ನೀರು ಕುಡಿಯೋ, ಕುಡ್ಕೊಳ್ಳೋ.
ಕುಡಿತೀನಿ, ಸುಮ್ಮನಿರೋ. ಎಲ್ಲ
ಕಾಯಿ ಒಂದು ಆಡಿಸ್ಕೊಂಡ್ರೆ ಆಲ್ಮೋಸ್ಟ್ ಚಿಕನ್ ಸಾಂಬಾರು ರೆಡಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸತಿ ಮಸಾಲೆ ಆಡಿಸ್ಕೊಂಡಿದ್ದೀನಿ, ಇನ್ನೊಂದು ಸತಿ ಮಸಾಲೆ ಆಡಿಸ್ಕೋಬೇಕು, ಕಾಯಿ ಮಸಾಲೆ. ಅದು ಆಡಿಸ್ಕೊಂಡ್ರೆ ಆಲ್ಮೋಸ್ಟ್ ರೆಡಿ. ಬೇಗ ಬೇಗ ತುರಿ, ಬೇಗ ಒಂದು ತೊಡೆ ತೊಗೊಂಡೋಗಿ ಭಾಸ್ಕರ್ ಅವ್ರು ತುರಿ ಬೇಗ, ನಿಮ್ಮದೇ ಉಳಿದಿರೋದು.
ಸಾಕಂತ ಹಾಕ್ಲಾ? ಇಷ್ಟೇ ಸಾಕು, ಅಷ್ಟೇ.
ಹಾಂ ಸಾಕಾ? ಹ್ಞೂ ಕೊಡು. ಇದು ಆಡಿಸ್ಕೊಂಡ್ರೆ ಆಯಿತು. ಕಾಯಿ ಹಾಕ್ಕೊಂಡು ಆಮೇಲೆ ಟೊಮ್ಯಾಟೊ, ಚಕ್ಕೆ, ಏಲಕ್ಕಿ, ಲವಂಗ.
ಸಾಕು. ರೈಸ್ ಎಲ್ಲ ರೆಡಿಯಾಗಿದೆ. ಸಾಂಬಾರಿಗೆ ಮಸಾಲ ಕುದೀತಾ ಇದೆ. ಹಸಿ ಮಸಾಲ ಹಸಿ ಮಸಾಲ ಆಗಿರೋದ್ರಿಂದ ಸ್ವಲ್ಪ ಬೇಯಿಸ್ಕೋಬೇಕು. ಇದಾಗಿ ಚಿಕನ್ ಹಾಕ್ಕೊಂಡು ಅದು ಹಾಕ್ಕೊಂಡ್ರು ವಿಷಲ್ ಕೂಗಿಸಿದ್ರೆ ಸಾಂಬಾರು ರೆಡಿ. ಈಗ ಕಾಣಿಸ್ತಾ
ಫಾರಂ ಕೋಳಿ, ಫಾರಂ ಕೋಳಿನ ಬರೋ ಕೋಳಿನ.
ಫಾರಂ ಗೈಸ್, ಫಾರಂ ಕೋಳಿ ಮಾಡ್ತಾರೆ, ನಾವು ಬೈಲರ್ ಕೋಳಿ ಅಲ್ಲ. ಬೈಲರ್ ಶಿವಕುಮಾರು ಶೌರ್ಯ ಬಂದರೆ ಬೈಲರ್ ಕೋಳಿ ತಿಂದು ತಿಂದು ಬೇಜಾರಾಗೋಯ್ತು. ಅದಕ್ಕೆ ಇವತ್ತು ನಮ್ಮ ಹುಡುಗರೆಲ್ಲ ಸೇರಿ ಫಾರಂ ಮಾಡುವ ಅಂತ ಮಾಡ್ತಾ ಇದ್ವಿ. ಸದ್ಯಕ್ಕೆ ಇದಿನ್ನೂ
ಒಳ್ಳೆ ಗಮ್ಮಂತ ಐತೆ, ಮೂಗಿಗೆ ಹಂಗೆ ಎಷ್ಟೊತ್ತಿಗೆ ಭಯ ಹಾಕೊಳ್ಳೋದು ಅನ್ನಿಸ್ತಾ ಇದೆ.
ಒಳ್ಳೆ ಗಮ್ಮಂತ ಇದೆ, ಇನ್ನೂ ಬೇಯಬೇಕು.
ಎಲ್ಲ ರೆಡಿ ಆಯಿತು, ವಿಷಯ ಬರ್ತೈತೆ ಅನ್ನ ಅಲ್ವಾ ಇದು?
ನಾನಿಲ್ಲಿ ಒಬ್ಬನೇ ಅಡುಗೆ ಮನೇಲಿ ಸಾಂಬಾರು ಮಾಡ್ತಾ ಇದ್ದೀನಿ. ಇವರು ನಮ್ದು ಹಳೆಯ ವ್ಲಾಗ್ ನೋಡ್ತಾವ್ರೆ. ಬೆಸ್ಟ್ ವ್ಲಾಗ್ ಅಲ್ವಾ ಮಗ ಅದು?
ಅದು ಸಿಹಿ
ನಾವು ಮಾಡೋದ್ರಲ್ಲಿ ಸೂಪರ್ ವ್ಲಾಗ್ ಚೆನ್ನಾಗಿದೆ. ಡೇ ಔಟ್ ಇನ್ ಸಕಲೇಶ್ಪುರ ಅಂತ ಇದೆ. ಅಂಜನ್ ಡೈರೀಸ್ ಬಂದು ಬೇಕಾದ್ರೆ ಚೆಕ್ ಮಾಡಿ. ಎಲ್ಲಿ ಅವತ್ತೇನೋ ಟ್ರಾಜಿ ಟ್ರಾಜಿಡಿ ಮೇಲೆ ಟ್ರಾಜಿಡಿ.
ಟ್ರಾಜಿಡಿ ಮೇಲೆ ಟ್ರಾಜಿಡಿ.
ಅವತ್ತು ಎಲ್ಲಿಗೆ ಹೋಗ್ಬೇಕು ಅಂತ ಯಾರಿಗೂ ಪ್ಲಾನ್ ಇಲ್ಲ. ಎಲ್ಲೋ ಒಂದು ಜಾಗ ಸಿಕ್ತು, ಸುಮ್ಮನೆ ಅಲ್ಲೇ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡಿದ್ವಿ. ಚೆನ್ನಾಗಿದೆ. ಇದು ರೈಸ್ ಆಲ್ಮೋಸ್ಟ್ ಆಗಿದೆ. ಸಾಂಬಾರ್ಗೆ ಇದೊಂದು ಖಾರ ಹಾಕ್ಬಿಟ್ಟು ವಿಷಲ್ ಆಡ್ಸಿದ್ರೆ ರೆಡಿ. ಅವಾಗಿಂದ ರೆಡಿ ರೆಡಿ ಅಂತಾನೆ ಇದ್ದೀನಿ, ರೆಡಿ ಆಯ್ತಾ ಗೈಸ್. ಫೈನಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬೇಯಿಸಿದ್ದೀನಿ. ಇದಕ್ಕೆ ಇವಾಗ ಆಗಲೇ ರುಬ್ಬಿಟ್ಕೊಂಡಿದ್ದ ಖಾರ ಇದು, ಗಸಗಸೆ ಮತ್ತು ತೆಂಗಿನಕಾಯಿ ಹಾಕಿ ರುಬ್ಬಿದ ಖಾರ, ಅದನ್ನು ಹಾಕ್ತಾ ಇದ್ದೀನಿ. ಡಿ ಬೈಲಿ ಇವರು ಇವಾಗ ಅಳ್ಳು ಸೇವೆ ಮಾಡ್ತಾ ಇದ್ರು ಬಂದ್ಬಿಟ್ಟು. ಇಷ್ಟೊಂದ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ರು.
ಅವ್ರದ್ದು ಹಳಿ ಸೇವೆ ಅಲ್ಲಿ ಕೂತಿದಾರಲ್ಲ ಅವ್ರು.
ನಿಮ್ಗೆ ಎಷ್ಟು ನೀರು ಬೇಕು? ಫೈನಲಿ ಎರಡು ಮಸಾಲೆನೂ ಹಾಕಿದ್ದೀನಿ. ಅದಾದ್ಮೇಲೆ ಮಿಕ್ಸ್ ಮಾಡ್ಕೊಂಡು ನಿಮ್ಗೆ ಎಷ್ಟು ನೀರು ಬೇಕು, ಉಪ್ಪು ಖಾರ ಎಲ್ಲ ಸರಿ ಇದೆ ಅಂತ ನೋಡ್ಬಿಟ್ಟು. ಇವ್ನಿಗೆ ಮಾತ್ರ ಉಪ್ಪು ಹಾಕಕ್ಕೆ ಬಿಡೋಲ್ಲ ನಾವು. ಒಂದು ಪ್ಯಾಕೆಟ್ ಉಪ್ಪು ಹಾಕ್ತೇನೆ ಒಂದು ಸಾಂಬಾರ್ಗೆ. ಸರಿ ಬರೋ ಸಾಕು, ಚೆನ್ನಾಯ್ತಾ ಗೈಸ್? ನೋಡಿ ಹಿಂಗಾಗಿದೆ. ಸ್ವಲ್ಪ ನೀರು ಹಾಕ್ಬೇಕು ಅನ್ಸುತ್ತಲ್ಲ, ಸ್ವಲ್ಪ ಗಟ್ಟಿಯಾಗಿದೆ.
ಹ್ಞೂ
ಈಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ಎರಡು ನಿಮಿಷ ಬೇಯಿಸ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡ್ತೀನಿ. ಇದು ಫುಲ್ಲು ಕುಕ್ಕಿಂಗ್ ಚಾನಲ್ ನಮ್ಮದು, Anjan diaries cum cooking channel.
ರಜೆ ಬಂತು ಅಂದರೆ ಕುಕಿಂಗ್ ಚಾನಲ್.
ರಜಾ ಬಂತು ಅಂದರೆ ಕುಕ್ಕಿಂಗ್ ಚಾನಲ್. ಹೆಂಗಿದ್ರು ಅಡುಗೆ ಮಾಡ್ಕೋಬೇಕಿತ್ತು, ಇವತ್ತು ರಜಾ ಇತ್ತು ಇವ್ರಿಗೆಲ್ಲ. ಸೊ ಚಿಕನ್ ಮಾಡೋ ಅಂತ ಡಿಸೈಡ್ ಮಾಡಿ ಚಿಕನ್ ಮಾಡ್ತಾಯಿದ್ದೀನಿ.
ಅಲ್ಲೂ ಅದೇ ಶರ್ಟು, ಇಲ್ಲೂ ಅದೇ ಶರ್ಟ್. ಏನ ಇವತ್ತು?
ಮ್ಯಾಚಿಂಗ್ ಇಲ್ಲ, ಮ್ಯಾಚಿಂಗ್ ಔಟ್ಫಿಟ್ ಹಾಕೋ ಬಂದಿದ್ದಲ್ಲ ವೀಡಿಯೋಗೆ.
ನೀವು ಹೆಂಗೆ ನೋಡ್ತಾರ? ಇಲ್ಲ, ನಾವೇ ಮಾಡಿರೋದು ಅಡುಗೆ, ಅದೇ ಹಂಗೆ ನೋಡ್ತಾ ಇದ್ರೆ ಯಾವುದೋ ಬೇರೆ ವ್ಲಾಗ್ ನೋಡ್ದಂಗೆ. ಸದ್ಯಕ್ಕೆ ಎರಡು ಮಸಾಲೆ ಹಾಕಿ, ನೀರು ಹಾಕಿ, ಉಪ್ಪು ಹಾಕಿ, ಟೇಸ್ಟ್ ನೋಡಿ ಮುಚ್ಚಿದ್ದೀನಿ. ಎಷ್ಟು ಒಂದು ಐದು ವಿಷಲ್ ಬರ್ಬೇಕು ಇವಾಗ. ಐದು ವಿಷಲ್ ಪಕ್ಕ ಬರುತ್ತೆ.
ಬರುತ್ತಾ? ಪಕ್ಕ ಬರುತ್ತಾ?
ಐದು ವಿಷಲ್ ಬಂದಮೇಲೆ ರೆಡಿ. ಫೈನಲ್ ಈ ಸತಿ ರೆಡಿ. ಸಾಂಬಾರು ಒಂದು ವಿಷಲ್ ಆಗಿದೆ, ರೈಸ್ ಆಗಿದೆ, ನೋಡೋ ಹೆಂಗಾಗಿದೆ ಅಂತ. ಮಸ್ತ್ ರೇ, ಮಸ್ತ್ ಮಸ್ತ್.
ಚೆನ್ನಾಗಿ.
ಹಂಗೆ ಇರಲಿಲ್ಲ, ಸಾಂಬಾರಾಗಲಿ.
ಸಾಂಬಾರು ಇನ್ನೆಷ್ಟು ವಿಷಲ್ ಆಗಬೇಕು?
ಎರಡು ವಿಷಲ್ ಆಯ್ತು. ರೈಸ್ ಫೈನಲ್ಲೇ ರೆಡಿ ಆಗಿದೆ, ವಿಷಲ್ ಹೋಗಿದೆ, ನೋಡುವ ಹೆಂಗಾಗಿದೆ. ಬಸ್ಸು ಸೌಟ್ ತಗೋಬಾ. ಫುಲ್ ಸಾಂಬಾರ್ ಥರ ಮಾಡಿದ್ವಿ, ಸ್ವಲ್ಪ ಗ್ರೇವಿ ಥರ ಮಾಡಿದ್ವಿ. ಚೆನ್ನಾಗಿ ಕಾಣಿಸ್ತಾ ಇದೆ, ತಿಂದು ನೋಡ್ಬೇಕು ಹೆಂಗಿದೆ. ನಾವು ಮೂರು ಜನ ಅಷ್ಟೇ ತಿನ್ನೋದು, ಭಾಸ್ಕರ್ ಅವ್ರು ತಿನ್ನಲ್ಲ. ಸೊ ಗೈಸ್, ಕಟ್ಟದ ಫೈನಲ್ ಪಾರ್ಟ್. ಊಟ ಮಾಡಿದ್ವಿ, ಚೆನ್ನಾಗಿತ್ತು. ನಾನು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ. ಸೊ ಸದ್ಯಕ್ಕೆ ಲೈಟಾಗಿ ಹೆಡ್ಡೇಕಿದೆ, ಕಾಫಿ ಮಾಡ್ಕೊಂಡು ಕುಡಿಯುವಂತ ಬಂದಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.